ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ
ಬಂಧುಗಳೇ, ಈ ರಸ್ತೆಯನ್ನು ನೋಡಿ ನೀವು. ಈ ರಸ್ತೆ ಅಮ್ಮರ ವಾರ್ಡ್ ನಂಬರ್ 29ರ ಈ ರಸ್ತೆ. ಈ ರಸ್ತೆ 300 ಫೀಟ್, 320 ಫೀಟು ಅಗಲ ಇದ್ದು, ಈ ರಸ್ತೆನ ಅಲ್ಲಿ ಅಕ್ರಮ ಸಕ್ರಮ ಜಾಗದ ಓನರ್ಗಳು ತಮ್ಮ ಮನಸಾರೆ ಈ ರಸ್ತೆಯನ್ನು ಓಡಾಡಲು ಬಿಟ್ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಇಲ್ಲಿ ಲಕ್ಷ್ಯನೇ ವಹಿಸ್ತಾ ಇಲ್ಲ. ಇಲ್ಲಿ ಕಾರ್ಪೊರೇಟರ್ ಆದ ಮಂಜುನಾಥ್ ಬುರ್ಲಿಯವರು ಈ ರಸ್ತೆಗಳನ್ನು ಯಾಕೆ ನೋಡ್ತಾ ಇಲ್ಲ? ಅವರು ಈ ರಸ್ತೆಯಲ್ಲಿ ಓಡಾಡೋದಿಲ್ವಾ ಹೇಗೆ? ಅದೇ ನಾನು ಹೇಳ್ದಾಗೆ ಈ ಕಾರ್ಪೊರೇಟರ್ಗಳು ಕಾರ್ನಲ್ಲಿ ಓಡಾಡ್ತಾರೆ, ಅವರಿಗೆ ನಡ್ಕೊಂಡು ಓಡಾಡೋದು ಗೊತ್ತಿಲ್ಲ, ಸೈಕಲ್ ತೊಗೊಂಡು ಓಡಾಡೋದು ಗೊತ್ತಿಲ್ಲ, ಟೂ ವೀಲರ್ ತಗೊಂಡು ಓಡಾಡೋದು ಗೊತ್ತಿಲ್ಲ. ಆ ಕಷ್ಟಗಳು ಗೊತ್ತಾಗದೇ ಇರೋ ಕಾರಣಕ್ಕೆ ಇವತ್ತು ಈ ರಸ್ತೆಗಳು ಹದಗೆಟ್ಟ ರಸ್ತೆಗಳ ಪರಿಸ್ಥಿತಿ, ಮಕ್ಕಳು ಓಡಾಡೋ ಪರಿಸ್ಥಿತಿ ನೋಡಿ, ಅಲ್ಲಿ ವಯಸ್ಸಾದ ಮುದುಕ ಮುದುಕಿಯರು ಓಡಾಡೋ ಪರಿಸ್ಥಿತಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಎಷ್ಟು ಕಷ್ಟ ಇದೆ. ಅಕಸ್ಮಾತಾಗಿ ಯಾರಾದರೂ ಇಲ್ಲಿ ಜಾರಿ ಬಿದ್ದರೆ ಅವರು ನಡಾನೇ ಮುರ್ಕೊಳ್ಳೋದು ಅಥವಾ ಎಲ್ಲಿ ಮುರಿದ್ರೆ ಮತ್ತೆ ವಾಪಸ್ ಅದನ್ನು ರಿಪೇರಿ ಮಾಡಿಸೋರು ಯಾರು ಇಲ್ಲ ಇಲ್ಲಿ. ಏನು ಸರ್ಕಾರದವರು ನೋಡ್ಕೋತಾರ? ಸರ್ಕಾರದವರು ಅವರಿಗೆ ಖರ್ಚು ವೆಚ್ಚಗಳನ್ನು ಕೊಡ್ತಾರಾ? ಇಲ್ವಲ್ಲ. ಇಲ್ಲಿ ನೀರು ಹೇಗೆ ನಿಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಈ ರಸ್ತೆಯಲ್ಲಿ ಪೂರ್ತಿ ರೊಜ್ಜು ರಾಡಿಯಾಗಿ ನೀರುಗಳು ನಿಂತಿದೆ. ವಾರ್ಡ್ ನಂಬರ್ 29ರ ಪರಿಸ್ಥಿತಿ ಹೀಗಿದೆ. ಇದನ್ನ ಕೇಳೋರು ಯಾರು? ಆ್ಯಂಟಿ ಕರಪ್ಷನ್ ಹ್ಯೂಮನ್ ರೈಟ್ಸ್ ವಿಂಗಿನ ಜರೀನಾ ತಾಲೂಕಾ, ಹುಬ್ಬಳ್ಳಿ ತಾಲೂಕಾ ಸೆಕ್ರೆಟರಿ ಮಹಿಳಾ ಘಟಕದ್ದು ಕಳಿಸಿದ್ದಾರೆ ಈ ವರದಿನ. ಜನತೆ ಒದ್ದಾಡ್ತಾ ಇದ್ದಾರೆ, ಓಡಾಡಲು ಒದ್ದಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡಬಹುದು, ಅವರ ಒದ್ದಾಟವನ್ನು ನೀವು ನೋಡಬಹುದು. ಇಲ್ಲಿ ಓಡಾಡಲು ಜಾಗವಿಲ್ಲ, ರಸ್ತೆಗೆ ಒಂದು ಸರಿ ದಾರಿ ಇಲ್ಲ. ರಾತ್ರಿ ಆದರೆ ಇಲ್ಲಿ ಒಂದು ಲೈಟಿನ ಬೆಳಕುಗಳು ಇಲ್ಲ. ಮಕ್ಕಳು ಹೇಗೆ ಓಡಾಡಬೇಕು, ವಯಸ್ಸಾದವರು ಹೇಗೆ ಓಡಾಡಬೇಕು? ಇಲ್ಲಿ ನೋಡಿ ಮಕ್ಕಳು. ಕಾರ್ಪೊರೇಟರ್ ಸಾಹೇಬ್ರೆ, ಇಲ್ಲಿ ಬಂದು ದಯವಿಟ್ಟು ನೋಡಿ ಒಂದ್ಸಲಿ.
ಪ್ರಜಾ ಜಗತ್ತು ವಾರ್ತೆಗಳು.